ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಕೆಮ್ಮು ಬಂದಾಗ ಮನೆಯಲ್ಲೇ ಹೇಗೆ ಮನೆ ಮದ್ದನ್ನ ಕೊಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. Because ತುಂಬ ಜನ ಕಮೆಂಟ್ ಹಾಕಿ ಕೇಳ್ತಾ ಇದ್ರಿ ನನಗೆ, ತುಂಬ ಸಿರಪ್ ಹಾಕಿದ್ದೀನಿ ಆದ್ರೂ ಕೆಮ್ಮು ವಾಸಿ ಆಗಲ್ಲ ಸಿಸ್ಟರ್, ಏನಾದರೂ ಮನೆಯಲ್ಲಿ ಮದ್ದಿದ್ರೆ ತಿಳಿಸಿ ಅಂತ. ಸೊ ಅವ್ರಿಗೋಸ್ಕರ ಈ ವಿಡಿಯೋ. Because ನನ್ನ ಮಗಳ ಆದ್ಯಂಗೂ ಕೂಡ ಕಾಫ್ ಆಗಿತ್ತು. ಸೊ ನನಗೆ ಅವಳಿಗೆ ಕೆಮ್ಮು ಬಂದಾಗ ನಾನು ಇದನ್ನೇ ಮಾಡಿ ಕೊಡ್ತೀನಿ. ಸೊ ಜಸ್ಟ್ ಟೂ ಟೈಮ್ಸ್ ಹಾಕಿದ್ರೆ ಸಾಕು, ಅವಳಿಗೆ ಕೆಮ್ಮೆಲ್ಲ ಕ ಫುಲ್ಲು ಕಡಿಮೆ ಆಗೋಗ್ಬಿಡುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ. ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಸೊ ಏನೇನು ಬೇಕು ಅಂತ ಹೇಳಿದ್ರೆ, ಒಂದು ಎಲೆ ತೊಗೊಂಡಿದ್ದೀನಿ, ವೀಳ್ಯದೆಲೆ, ಹಾಗೆ ದೊಡ್ಡಪತ್ರೆ ಸೊಪ್ಪು ಮೂರು ತೊಗೊಂಡಿದ್ದೀನಿ. ದೊಡ್ಡದಾದರೆ ಎರಡು ತೊಗೊಳ್ಳಿ ಸಾಕಾಗುತ್ತೆ, ಇಲ್ಲ ಚಿಕ್ಕದಾಗಿರೋದ್ರಿಂದ ಮೂರು ತೊಗೊಂಡಿದ್ದೀನಿ. ಸ್ವಲ್ಪ ನಾನು ಒಂದು ಇಷ್ಟ ಆದರೆ ಸಾಕಾಗುತ್ತೆ. ಪಚ್ಚಕರ್ಪೂರ ತೊಗೊಂಡಿದ್ದೀನಿ, ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಇದು. ಆಮೇಲೆ ಒಂದು ಕಾಳು ಮೆಣಸು ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ.
ಸೊ ಇದು ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಖಂಡಿತ ಟ್ರೈ ಮಾಡಿ.
ಸೊ ಈಗ ತವಾ ಬಿಸಿಗಿಟ್ಟು ಅದಕ್ಕೆ ವೀಳ್ಯದೆಲೆ ಮತ್ತು ದೊಡ್ಡಪತ್ರೆ ಎಲೆ ಹೇಳಿದ್ನಲ್ವ, ಸೊ ಅದನ್ನೆರಡನ್ನೂ ಲೋ ಫ್ಲೇಮಲ್ಲೇ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಳ್ಬೇಕಾಗತ್ತೆ. Because ಅದು ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಾಗ ನಮಗೆ ಅದರಿಂದ ರಸ ತೆಗಿಯೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು ವೀಳ್ಯದೆಲೆ ಮತ್ತು ದೊಡ್ಡಪತ್ರೆ ಎಲೆನ. ಈ ರೀತಿ ಉಲ್ಟಾ ಮಾಡಿ ಹಾಕೋ ಕೂಡ ಒಂದು ಎರಡರಿಂದ ಮೂರು ನಿಮಿಷ ಸಾಕಾಗುತ್ತೆ. ಜಸ್ಟ್ ಬಿಸಿ ಮಾಡ್ಕೊಳ್ಳೋಣ. ಸೊ ನೋಡಿ, ಈಗ ವೀಳ್ಯದೆಲೆ ಸಾಫ್ಟಾಗಿದೆ, ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಖಂಡಿತವಾಗ್ಲೂ ಟ್ರೈ ಮಾಡಿ. Because ನಾನು ತುಂಬ ಸಿರಪ್ಪು, ಆ್ಯಂಟಿಬಯೋಟಿಕ್ ಎಲ್ಲ ಹಾಕಿ ಟ್ರೈ ಮಾಡಿದೆ, ಸೊ ಕ್ಯೂರೇ ಆಗಿಲ್ಲ. ಹಾಗಾಗಿ ಇದರಲ್ಲಿ ಆಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಮಕ್ಳಿಗೆ ಯೂಸ್ಫುಲ್ ಅಂತ. ಸೊ ಈಗ ಒಂದು ಗ್ಲಾಸ್ಗೆ ನಾವು ಬಿಸಿ ಮಾಡಿಟ್ಟಿದ್ವಿ ಅಲ್ವಾ ವೀಳ್ಯದೆಲೆ ಮತ್ತು ದೊಡ್ಡ ಪತ್ರೆ ಎಲೆ, ಸೊ ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಒಂದು ಮೆಣಸು ಏನು ಎತ್ತಿಟ್ಟಿದೆ ಅದನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಪಚ್ಚಕರ್ಪೂರನೂ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ನೋಡಿ ಇದರಲ್ಲಿ ಸ್ವಲ್ಪ ಹಾಕ್ತೀನಿ ನಾನು ನೀರನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕುಟ್ಕೋಬೇಕು. Because ಅದರಿಂದ ರಸ ತೆಗಿಬೇಕಲ್ವ, ಹಾಗಾಗಿ ಒಂದು ಕೋಲ್ ಸಹಾಯದಿಂದ ಅಥವಾ ನಿಮ್ಮ ಮನೇಲಿ ಕುಟಾಣಿ ಥರ ಇದ್ದರೆ ಸೊ ಅದರಲ್ಲಿ ಹಾಕ್ಬಿಟ್ಟು ಈ ಥರ ಜಜ್ಕೊಳ್ಳಿ. ನೋಡಿ, ಈಗ ಜಜ್ಜಿದ್ದಾಗಿದೆ. ಸೊ ಇದರಿಂದ ಈಗ ಒಂದು ಬೌಲ್ಗೆ ನಾನು ರಸನ, ಅದರಲ್ಲಿರೋಂಥ ರಸನ ಎಲ್ಲ ಹಿಂಡ್ಕೊತೀನಿ.
ಈ ಮನೆ ಮದ್ದನ್ನ ನೀವು ಎರಡು ದಿನ ಹಾಕಿ ನೀವೇ ರಿಸಲ್ಟ್ ಖಂಡಿತ ನೋಡ್ತೀರಾ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸರಿ, ಮತ್ತು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಸರಿ ಹಾಕಿ, ಎರಡು ದಿನ ಹಾಕಿ. ಸೊ ಕಫ ಅನ್ನೋದು ಆರಾಮಾಗಿ ಈಚೆ ಬರುತ್ತೆ. ಸೊ ಈಗ ನಾನು ಒಂದು ಬೌಲ್ಗೆ ಆ ರಸ ಏನು ಕುಟ್ಟಿಟ್ಕೊಂಡಿದ್ದೆ ಅಲ್ವಾ, ಸೊ ಅದು ರಸನ ನೀಟಾಗಿ ಎಲ್ಲ ಹಿಂಡ್ಕೊತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಸೊ ಇಷ್ಟು ರಸ ಆಯಿತು ನನಗೆ ಒಂದು ಎಲೆದಲ್ಲಿ ಮತ್ತು ಮೂರು ದೊಡ್ಡ ಪತ್ರೆ ಎಲೆದಲ್ಲಿ. ಸೊ ಇಷ್ಟು ರಸ ಆಯಿತು.
ಸೊ ನೋಡಿ, ಈಗ ರಸ ಎಲ್ಲ ನೀಟಾಗಿ ತೆಗ್ದಿದ್ದೀನಿ. ಸೊ ಈಗ ಇದಕ್ಕೆ ಒಂದು ಸ್ಪೂನ್ ಜೇನುತುಪ್ಪ ಇಟ್ಟಿದ್ದೆ ಅಲ್ವಾ, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜೇನುತುಪ್ಪ ಕೆಮ್ಮಿಗೆ ಗಂಟ್ಲಿಗೆ ಒಂಥರ ಆರಾಮ್ ಅನಿಸುತ್ತೆ. ಸೊ ಗಂಟ್ಲು ನೋವಿದ್ರೂ ಕೂಡ ಕಡಿಮೆ ಆಗಿಬಿಡುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಮಕ್ಕಳಿಗೆ ಕೊಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಮಿರಾಕಲ್ ಅಂತಲೇ ಹೇಳ್ಬೋದು. ಸೊ ಈಗ ನನ್ನ ಮಗಳು ಏನೋ ಬರ್ಕೊತಾ ಇದ್ದಾಳೆ, ಸೊ ಅವಳಿಗೆ ಕೊಡ್ತೀನಿ. ಅವಳು ಆರಾಮಾಗಿ ಕುಡಿ ಕುಡಿತಾಳೆ, ಏನು ಬೇಡ ಅಂತ ಹೇಳೋದಿಲ್ಲ. ಪಾಪ ಸಿರಾಪೆ ಆಗಿರ್ಬೋದು, ಮನೆ ಮದ್ದು ಆಗಿರ್ಬೋದು, ಸೂಪರಾಗಿ ಕುಡಿತಾಳೆ.